ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಚಾತುರ್ಮಾಸದ ವಿಡಿಯೋಗಳಲ್ಲಿ ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಚಾತುರ್ಮಾಸದ ದಾನಗಳು. ತುಂಬ ಜನ ಕೇಳ್ತಾ ಇದ್ರಿ, ಅದಕ್ಕೋಸ್ಕರ ಇವತ್ತು ದಾನಗಳದ್ದು ಫಸ್ಟು ಹೇಳ್ಬಿಡ್ತಾ ಇದ್ದೀನಿ ಸ್ನೇಹಿತರೆ. ದಾನಗಳು ಫಸ್ಟು ಹೇಳಿಬಿಡ್ರಿ, ನಾವೆಲ್ಲ ಪ್ರಿಪೇರ್ ಆಗಬೇಕು, ಆಮೇಲೆ ನೀವು ಪೂಜೆದು ಹೇಳ್ರಿ ಅಂತ ಕೇಳಿದರು. ಅದಕ್ಕೋಸ್ಕರ ನಿಮ್ಮೆಲ್ಲರ ಅನುಕೂಲ ಹೇಗೋ ನಾನು ಹಾಗೆ ಸ್ನೇಹಿತರೆ, ನಿಮಗೆ ಅನುಕೂಲ ಆಗಲಿ ಅಂತಲೇ ನಾನು ವಿಷಯಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗಾಗಿ ನನಗೇನು ಬೇಕೋ ನಾನು ಹೇಳೋದಲ್ಲ, ನಿಮಗೇನು ಅನುಕೂಲನೋ, ನಿಮ್ಗೆ ಯಾವುದು ಬೇಗನೆ ಹೇಳಿದರೆ ಅನುಕೂಲ ಆಗುತ್ತೋ ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಂತೆ, ಸರಿನಾ? ಇವಾಗ ಮೊದಲನೇದಾಗಿ ದಾನಗಳ ಬಗ್ಗೆನೇ ಶುರು ಮಾಡ್ಕೊಂಡ್ಬಿಡ್ತೀನಿ. ಚಾತುರ್ಮಾಸದಲ್ಲಿ ಪ್ರತಿ ದ್ವಾದಶಿ ಕೊಡ್ತಕ್ಕಂತಹ ದಾನಗಳು. ಈಗ ಫಸ್ಟು ದ್ವಾದಶಿ ಹೇಗೆ ಕೊಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಬಿಡ್ತೀನಿ, ಆಮೇಲೆ ದಾನಗಳ ಲೀಸ್ಟನ್ನು ಹೇಳ್ತಾ ಹೋಗ್ತೀನಿ. ನೀವು ಒಂದು ಪೇಪರಲ್ಲಿ ಬರೆದಿಟ್ಕೊಳ್ರಿ, ನಿಮ್ಗೆ ಯಾವುದು ಅನುಕೂಲ ಆಗುತ್ತೋ ಆ ದಾನವನ್ನು ಯಾವ ಥರ ಕೊಡಬೇಕು ಅಂತಲೂ ಸಹ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಚಾತುರ್ಮಾಸದಲ್ಲಿ ನಾವು ಪ್ರತಿ ದ್ವಾದಶಿನೂ ದಾನಗಳನ್ನು ಕೊಡೋದು ತುಂಬ ವಿಶೇಷತೆ. ಹಾಗಾಗಿ ನಾವು ಬೆಳಗ್ಗೆ ಕೊಡಬೇಕಾ ಸಂಜೆ ಕೊಡಬೇಕಾ ಅಂತ ತುಂಬ ಜನಕ್ಕೆ ಗೊಂದಲ ಇರುತ್ತೆ. ಬೆಳಗ್ಗೆ ಸಾಧ್ಯವಾದರೆ ನಿಮ್ಮ ಮನೆ ಹತ್ರನೇ ಯಾರಾದರೂ ಇದ್ದಾರೆ ಮುತ್ತೈದೆಯರು, ಬ್ರಾಹ್ಮಣರು ಕೊಡ್ಬೋದು, ನಾವು ಹೋಗಿ ಕೊಟ್ಬಿಟ್ಟು ಬಂದು ಪಾರಣೆಯನ್ನು ಮಾಡ್ತೀವಿ ಅಂದರೆ ಅದಕ್ಕೂ ಓಕೆನೆ. ಇಲ್ಲ ನಮಗೆ ಅನುಕೂಲ ಇಲ್ಲ, ತುಂಬ ದೂರ ಹೋಗಬೇಕು ನಾವು ಹುಡುಕ್ಕೊಂಡು, ಹಾಗಾಗಿ ನಮಗೆ ಆಗೋದಿಲ್ಲ, ಪಾರಣೆಗೆ ಸಮಯ ಲೇಟ್ ಆಗುತ್ತೆ ಅಂತ ಅನ್ನೋರು ಬೆಳಗ್ಗೆ ನೀವು ಏನು ದಾನವನ್ನು ಹಿಡಿತೀರೋ ಅದನ್ನು ದೇವ್ರ ಮುಂದೆ ಇಟ್ಬಿಟ್ಟು, ಪೂಜೆ ಎಲ್ಲ ಆಗುತ್ತಲ್ವ, ದೇವ್ರ ಮುಂದೆ ಇಟ್ಟು ಸಂಕಲ್ಪ ಮಾಡ್ಕೊಂಬಿಟ್ಟು ದೇವರಿಗೆ ಅರ್ಪಣೆಯನ್ನು ಮಾಡಿರಿ. ಅಥವಾ ತುಳಸಿ ಮುಂದೆ ಇಟ್ಟು ತುಳಸಿ ದೇವಿಗೂ ಸಹ ಅರ್ಪಣೆಯನ್ನು ಮಾಡಿ ಅದನ್ನು ತೆಗೆದಿಟ್ಟಿರಿ. ನೀವು ಸಂಜೆ ಫ್ರೀ ಆದಮೇಲೆ ಹೋಗಿ ದಾನವನ್ನು ಕೊಡ್ಬೋದು. ಹೀಗೂ ಸಹ ಮಾಡ್ಕೋಬೋದು. ಯಾಕಂದರೆ ದ್ವಾದಶಿ ಪಾರಣೆಗೆ ತೊಂದರೆ ಆಗುತ್ತೆ ಅನ್ನೋ ಒಂದು ಕಾರಣಕ್ಕಾಗಿ ಈ ಥರ ನಾವು ಅಡ್ಜಸ್ಟನ್ನು ಮಾಡ್ಕೋಬೋದು ಸ್ನೇಹಿತರೆ. ಇಲ್ಲ ಅನುಕೂಲ ಇದೆ, ಪಕ್ಕದಲ್ಲೇ ಇದ್ದಾರೆ ಅಂತಂದರೆ ದಯವಿಟ್ಟು ಬೆಳಗ್ಗೆನೇ ಕೊಡಿರಿ, ಆಯಿತಾ? ಕೊಟ್ಟು ಬಂದುಬಿಟ್ಟು ನೀವು ಫಸ್ಟು ಸಂಕಲ್ಪವನ್ನು ಮಾಡ್ಕೋಬೇಕು. ಸಂಕಲ್ಪ ಮಾಡಿಕೊಂಡು ದೇವ್ರ ಮುಂದೆ ಅಥವಾ ತುಳಸಿಗೆ ಅರ್ಪಣೆಯನ್ನು ಮಾಡಿ ಆಮೇಲೆ ಒಯ್ದು ದಾನವನ್ನು ಕೊಟ್ಟು ಬರ್ರಿ. ಈ ಥರನೂ ಸಹ ಮಾಡ್ಕೋಬೋದು. ಇನ್ನು ಊಟ ಮಾಡಿದ್ಮೇಲೆ ಕೊಡ್ಬೋದಾ ಅಂತ ಕೇಳ್ಬೋದು ನೀವು, ಅದಕ್ಕೇನು ತೊಂದರೆ ಇಲ್ಲ ಸ್ನೇಹಿತರೆ. ದ್ವಾದಶಿ ನಾವು ಪಾರಣೆ ಮಾಡೋದು ತುಂಬ ಮುಖ್ಯ. ಎಷ್ಟು ನಾವು ಏಕಾದಶಿ ಉಪವಾಸಕ್ಕೆ ಮಹತ್ವವನ್ನು ಕೊಡ್ತೀವೋ ದ್ವಾದಶಿ ಪಾರಣೆಗೂ ಸಹ ಅಷ್ಟೇ ಮಹತ್ವ ಇದೆ. ಹಾಗಾಗಿ ಪಾರಣೆಯ ಸಮಯ ಅಂತ ಯಾಕೆ ಹೇಳ್ತೀವಿ ಅಂದರೆ ಪಾರಣೆಗೆ ತುಂಬ ಮಹತ್ವ ಇದೆ. ಅದರಿಂದ ನಮಗೆ ಏಕಾದಶಿಯ ಫಲ ಸಿಗುತ್ತೆ. ಯಾವ ಹೊತ್ತಿಗೇನೋ ಊಟವನ್ನು ಮಾಡಿದ್ರೆ ಏಕಾದಶಿ ಫಲ ಸಿಗೋದಿಲ್ಲ ದ್ವಾದಶಿ ದಿನ. ಹಾಗಾಗಿ ನಾವು ಕೆಲವೊಂದು ಪೂಜೆಗಳನ್ನು ದ್ವಾದಶಿ ಸಂಜೆ ಮಾಡ್ತೀವಿ ಅಲ್ವಾ? ಪೂಜೆಗಳು ಹೇಳುವಾಗ ನಿಮಗೆ ತಿಳಿಸ್ಕೊಡ್ತೀನಿ ದ್ವಾದಶಿ ದಿನ ಸಂಜೆ ಪೂಜೆಯನ್ನು ಹೇಗೆ ಮಾಡ್ಕೋಬೇಕು ನಾವು ಅಂತ, ತುಳಸಿ ಪೂಜೆ ಆ ಥರ. ಮತ್ತು ಆವಾಗ ಪೂಜೆ ಮಾಡೋದಕ್ಕೆ ಬರುತ್ತಾ, ಊಟ ಮಾಡಿರ್ತೀವಲ್ವಾ ಅಂತ ಡೌಟ್ ಬರ್ಬೋದು ನಿಮಗೆ. ಆದರೆ ದ್ವಾದಶಿಗೆ ಅಷ್ಟು ಮಹತ್ವ ಇದೆ. ದ್ವಾದಶಿ ಬೆಳಗ್ಗೆ ಪಾರಣೆ ಮಾಡಿದ್ಮೇಲೆ ಸ್ವಲ್ಪನೂ ನೀರು ಸಹ ತಗೊಳ್ಳದೆ ಅಥವಾ ಮಧ್ಯದಲ್ಲಿ ಮಧ್ಯಾಹ್ನ ಸಂಜೆ ಏನು ತಿಂದೇನೆ ಸಾಯಂಕಾಲದ ತನಕ ಇದ್ದು ಹಾಗೇನೆ ಉಪವಾಸ. ಸಂಜೆ ನಾವು ಪೂಜೆ ಮಾಡಿದ್ರೆ ಅದಕ್ಕೇನು ತೊಂದರೆ ಇಲ್ಲ, ಅಂದರೆ ಫಲ ಸಿಗುತ್ತೆ. ಆದರೆ ಮಧ್ಯಾಹ್ನ ತಿಂದು ಸಂಜೆ ತಿಂದು ಪೂಜೆಯನ್ನು ಮಾಡಬಾರ್ದು, ಆ ಥರ ಇಲ್ಲ ಶಾಸ್ತ್ರಗಳಲ್ಲಿ. ನೀವು ಬೆಳಗ್ಗೆ ಪಾರಣೆಯನ್ನು ಮಾಡಿದ್ಮೇಲೆ ಉಪವಾಸ ಇದ್ದು ಅಂದರೆ ಏನು ತಿಂದೇನೆ ಸಂಜೆ ಪೂಜೆಯನ್ನು ಮಾಡ್ಕೋಬೋದು. ಅದು ಶ್ರೇಷ್ಠವಾದ ಪೂಜೆ ಅಂತಲೇ ಕರೆಸ್ಕೊಳ್ಳುತ್ತೆ. ಪೂಜೆ ಆದಮೇಲೆ ನೀವು ಫಲಾಹಾರವನ್ನು ಸ್ವೀಕಾರ ಮಾಡ್ಬೋದು. ಈ ಥರ ನಿಯಮಗಳು ಶಾಸ್ತ್ರದಲ್ಲಿ ಹೇಳಿವೆ. ಹಾಗಾಗಿ ದ್ವಾದಶಿ ದಿನ ನೀವು ಬೆಳಗ್ಗೆ ಸಂಕಲ್ಪ ಮಾಡಿ ದೇವ್ರ ಮುಂದೆ ಇಟ್ಟು ನೀವು ಆಮೇಲೆ ಸಂಜೆ ತೊಗೊಂಡು ಹೋಗಿ ಯಾರಿಗಾದರೂ ಮುತ್ತೈದೆಗೆ ಬ್ರಾಹ್ಮಣಗೆ ಕೊಟ್ಟು ಬರ್ಬೋದು. ಇನ್ನೊಂದು ಪ್ರಶ್ನೆ ಬರ್ಬೋದು, ನಾವೇ ಹೋಗಿ ಕೊಡಬೇಕಾ ಅಥವಾ ಮನೆಗೆ ಕರೆದು ಕೊಡಬೇಕಾ ದಾನಗಳನ್ನು ಅಂದರೆ, ಶಾಸ್ತ್ರದಲ್ಲಿ ಏನು ಹೇಳುತ್ತೆ ಅಂದರೆ, ನಾವು ಯಾರನ್ನು ಹುಡುಕಿಕೊಂಡು ಹೋಗಿ ದಾನವನ್ನು ಕೊಟ್ಟು ಬರ್ತೀವೋ ಅದು ತುಂಬ ಫಲವನ್ನು ನಮಗೆ ಕೊಡುತ್ತೆ. ಮನೆಗೆ ಕರೆದು ಕೊಡೋದ್ರಲ್ಲಿ ಫಲ ಇಲ್ಲ ಅಂತಲ್ಲ, ಅದಕ್ಕೂ ಫಲ ಇದೆ. ನಾವು ಸತ್ಪಾತ್ರರನ್ನು ಹುಡುಕಿಕೊಂಡು ಹೋಗಿ ದಾನವನ್ನು ಕೊಟ್ಟು ಬರೋದು ಹೆಚ್ಚು ಫಲವನ್ನು ನಾವು ಪಡಿತೀವಿ. ಹಾಗಾಗಿ ಎಲ್ಲಿ ಅವರಿರ್ತಾರೋ ಅಲ್ಲಿಗೆ ಹೋಗಿ ದಾನವನ್ನು ಕೊಡೋದು ತುಂಬ ಶ್ರೇಷ್ಠ ಸ್ನೇಹಿತರೆ. ಇನ್ನು ಮನೆ ಹತ್ತಿರ ಇದ್ದಾರೆ, ಮನೆಗೆ ಬಂದು ಇಸ್ಕೊತಾರೆ ಅಂದರೆ ಕೊಡ್ಬೋದು, ಏನೂ ತೊಂದರೆ ಇಲ್ಲ. ಈ ಥರ ನೀವು ದಾನಗಳನ್ನು ಕೊಡಬೇಕಾಗತ್ತೆ. ಅದು ಪ್ರತಿ ದ್ವಾದಶಿ, ಚಾತುರ್ಮಾಸದಲ್ಲಿ ಎಷ್ಟು ದ್ವಾದಶಿಗಳು ಬರುತ್ತೋ ಉತ್ಥಾನ ದ್ವಾದಶಿಯ ತನಕನೂ ಕೊಡಬೇಕು. ಆಮೇಲೆ ಒಂದು ದಾನವನ್ನು ಎಕ್ಸ್ಟ್ರಾ ಕೊಡಬೇಕು. ಯಾವಾಗ ಅಂತಂದರೆ ಮೋಹಿನಿ ದ್ವಾದಶಿ ಅಂತ ಬರುತ್ತೆ. ಉತ್ಥಾನ ದ್ವಾದಶಿ ಆದಮೇಲೆ ಇನ್ನೂ ಒಂದು ದ್ವಾದಶಿ ನೆಕ್ಸ್ಟ್ ಏಕಾದಶಿ ಆದಮೇಲೆ ಹದಿನೈದು ದಿನಕ್ಕೆ ಬರ್ತಕ್ಕಂಥ ದ್ವಾದಶಿ, ಅವತ್ತು ಒಂದು ದಾನವನ್ನು ಹೆಚ್ಚಿಸಿ ಕೊಡಬೇಕು. ಏನು ದಾನ ಹಿಡಿದಿರ್ತೀರೋ ಉತ್ಥಾನ ದ್ವಾದಶಿ ದಿನವೂ ಕೊಡಬೇಕು, ಒಂದು ದ್ವಾದಶಿ ಹೆಚ್ಚಿಸಿ ಅವತ್ತಿನ ದಿನ ಕೊಡಬೇಕು. ಇಲ್ಲ ಅಂತಂದರೆ ನೀವು ಇಷ್ಟು ದಿನ ಏನು ದಾನಗಳನ್ನು ಮಾಡ್ತಾ ಬಂದಿದ್ದೀರೋ ಆ ದಾನದ ಫಲವನ್ನು ಮೋಹಿನಿ ತಗೊತಾಳೆ ಅಂತ ಹೇಳ್ತಾರೆ. ಹಾಗಾಗಿ ನೀವು ಎಕ್ಸ್ಟ್ರಾ ಹೆಚ್ಚಿಸಿ ಒಂದು ದ್ವಾದಶಿ ಮೋಹಿನಿ ದ್ವಾದಶಿ ದಿನ ಕೊಡೋದ್ರಿಂದ ನೀವು ಮಾಡಿರ್ತಕ್ಕಂತಹ ದಾನದ ಫಲ ನೀವು ಪಡಿಬೋದು. ಇನ್ನು ಈ ಚಾತುರ್ಮಾಸದಲ್ಲಿ ನಾವು ಏನೇ ಮಾಡಲಿ ಅನಂತ ಪಟ್ಟು ಪುಣ್ಯವನ್ನು ಪಡಿತೀವಿ ಅಂತ ಶಾಸ್ತ್ರಗಳು ತಿಳಿಸ್ತವೆ ಸ್ನೇಹಿತರೆ. ಈ ಒಂದೊಂದು ತಿಂಗಳು ಕ್ಷೀರಸಾಗರದಲ್ಲಿ ಭಗವಂತ ಯೋಗ ನಿದ್ರೆಗೆ ಹೋಗ್ತಾನೆ. ನಾಲ್ಕು ತಿಂಗಳು ಯೋಗ ನಿದ್ರೆಯಲ್ಲಿರ್ತಾನೆ ಭಗವಂತ. ಹಾಗಾಗಿ ಈಗ ನಾವು ಮಾಡ್ತಕ್ಕಂಥ ದಾನಗಳು, ಪೂಜೆಗಳು ಇದರಿಂದ ತುಂಬ ಫಲವನ್ನು ನಾವು ಪಡಿಬೋದು. ಹಾಗೆಯೇ ಚಾತುರ್ಮಾಸದಲ್ಲಿ ಒಂದೊಂದು ತಿಂಗಳು ಒಂದೊಂದು ಭಗವಂತನ ರೂಪವನ್ನು ನಾವು ಧ್ಯಾನವನ್ನು ಮಾಡಬೇಕು. ಭಗವಂತನ ರೂಪವನ್ನು ಚಿಂತನೆ ಮಾಡಿ ನಾವು ದಾನ ಧರ್ಮಗಳು ಮತ್ತು ಪೂಜೆಗಳನ್ನು ಮಾಡ್ಕೋಬೇಕು. ಮೊದಲನೇ ತಿಂಗಳು ಶ್ರೀಧರ ರೂಪಿ ಪರಮಾತ್ಮ, ಎರಡನೇ ತಿಂಗಳು ಹೃಷಿಕೇಶ ರೂಪಿ ಪರಮಾತ್ಮ, ಮೂರನೇ ತಿಂಗಳು ಪದ್ಮನಾಭ ರೂಪಿ ಪರಮಾತ್ಮ, ನಾಲ್ಕನೇ ತಿಂಗಳು ದಾಮೋದರ ರೂಪಿ ಪರಮಾತ್ಮನನ್ನು ನಾವು ಚಿಂತನೆಯನ್ನು ಮಾಡ್ತಾ ದಾನ ಧರ್ಮಗಳು ಪೂಜೆಗಳನ್ನು ಮಾಡ್ಕೋಬೇಕು.
ಆಷಾಢ ಶುದ್ಧ ಏಕಾದಶಿಯಿಂದ ನಾವು ಶುರು ಮಾಡಿಕೊಂಡು ಕಾರ್ತೀಕ ಶುದ್ಧ ದ್ವಾದಶಿಯ ತನಕನೂ ನಾವು ಈ ನೇಮ ನಿತ್ಯಗಳನ್ನು ಮಾಡಬೇಕಾಗುತ್ತೆ. ಈಗ ಚಾತುರ್ಮಾಸದಲ್ಲಿ ದ್ವಾದಶಿ ದಿನ ಕೊಡ್ತಕ್ಕಂಥ ದಾನಗಳ ಬಗ್ಗೆ ತಿಳಿಯೋಣ. ಮೊದಲನೇ ವರ್ಷ ಅಂದರೆ ಈಗ ಯಾರು ದಾನಗಳನ್ನು ಹಿಡದೇ ಇಲ್ಲ, ನಾವು ಕೊಟ್ಟೇ ಇಲ್ಲ, ಮೊದಲ ಬಾರಿ ಕೊಡ್ತಾ ಇದ್ದೀವಿ, ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಏನು ಕೊಡಬೇಕು ಫಸ್ಟ್ ಟೈಮು ಅಂತಂದರೆ ಮೊದಲನೇದು ಶುಭ ಅಂದ್ಬಿಟ್ಟು ಅರಿಶಿನ ಕುಂಕುಮದ ದಾನವನ್ನು ಹಿಡಿಬೇಕು. ಹೇಗೆ ಕೊಡಬೇಕು ಅರಿಶಿನ ಕುಂಕುಮದ ದಾನ ಅಂತಂದರೆ, ಎರಡು ಕೊಬ್ಬರಿ ಬಟ್ಲದಲ್ಲಿ ಅರಿಶಿನ ಕುಂಕುಮ ತುಂಬಿ ತಾಂಬೂಲ ದಕ್ಷಿಣೆ ಸಹಿತ ಕೊಡ್ಬೋದು. ಇಲ್ಲ ಅಂತಂದರೆ ಹಿತ್ತಾಳೆ ಬಟ್ಲಗಳನ್ನು ತೊಗೊಂಡು ಬಂದು ಅದರಲ್ಲಿ ಅರಿಶಿನ ಕುಂಕುಮ ತುಂಬಿ ದಾನವಾಗಿ ಕೊಡಬೇಕಾಗತ್ತೆ. ಸ್ಟೀಲ್ ಬಟ್ಲಲ್ಲಿ ಕೊಡಲಿಕ್ಕೆ ಹೋಗಬೇಡ್ರಿ. ಹಿತ್ತಾಳೆ ಅಥವಾ ಹಿತ್ತಾಳೆ ಆಗಿಲ್ಲ ನಮಗೆ ಅಂತಂದರೆ ನೀವು ಒಣಕೊಬ್ಬರಿ ಬಟ್ಲುಗಳನ್ನು ತರ್ತೀರಲ್ವ, ಅದರಲ್ಲಿ ತುಂಬ ತುಂಬ ಅರಿಶಿನ ಕುಂಕುಮವನ್ನು ತುಂಬಿ ದಾನವಾಗಿ ಕೊಡಬೇಕು. ಮುತ್ತೈದೆಗೆ ಕೊಡಬೇಕು ಇದನ್ನು. ನಾನು ಪ್ರತಿ ಬಾರಿ ಹೇಳ್ತಾ ಇರ್ತೀನಿ, ದಾನ ಕೊಡೋದು ಅಂತಂದರೆ ಸತ್ಪಾತ್ರರಿಗೆ ದಾನವನ್ನು ಕೊಡಬೇಕು ಸ್ನೇಹಿತರೆ. ಸತ್ಪಾತ್ರರು ಅಂದರೆ ಯಾರು? ಯಾರು ಆಚಾರ ವಿಚಾರ ಮಾಡ್ತಾ ಇರ್ತಾರೋ, ನೇಮ ನಿತ್ಯಗಳನ್ನು ಮಾಡ್ತಾ ಇರ್ತಾರೆ, ಧರ್ಮವನ್ನು ಪಾಲಿಸ್ತಾ ಇರ್ತಾರೆ, ಅಂಥವರಿಗೆ ದಾನವನ್ನು ಕೊಟ್ಟರೆ ಅದು ನಮಗೆ ಫಲವನ್ನು ಕೊಡುತ್ತೆ. ಹಾಗಾಗಿ ನಾವು ಯಾವಾಗಲೂ ಸತ್ಪಾತ್ರರಿಗೆ ದಾನವನ್ನು ಕೊಡಬೇಕು. ಈಗ ಮೊದಲನೇ ವರ್ಷ ಅರಿಶಿನ ಕುಂಕುಮ ಅಂತ ಹೇಳಿದೆ. ಎರಡನೇ ವರ್ಷ ಹಾಲು ಮೊಸರನ್ನು ದಾನವಾಗಿ ಕೊಡಬೇಕು. ಈಗ ಅರಿಶಿನ ಕುಂಕುಮ ಕೊಟ್ಟಾಗಿದೆ ನಾವು ಒಂದು ವರ್ಷ. ಈಗ ಏನು ಕೊಡಬೇಕು ಅಂದರೆ ನೆಕ್ಸ್ಟ್ ಎರಡನೇ ವರ್ಷ ಹಾಲು ಮೊಸರು ದಾನವನ್ನು ಕೊಡಬೇಕು. ಹಾಲು ಮೊಸರು ಹೇಗೆ ಕೊಡಬೇಕು ಅಂತಂದರೆ, ಈ ಹಿತ್ತಾಳೆ ಪಾತ್ರೆಗಳಲ್ಲಿ ಹಾಕಿ ಕೊಟ್ಟರೆ ಅದು ಕಿಲುಬು ಬರುತ್ತೆ ಮೊಸರು ಹಾಕಿದ್ರೆ. ಮತ್ತು ಯಾವುದ್ರಲ್ಲಿ ಕೊಡಬೇಕು ಅಂತಂದರೆ, ನೀವು ಪ್ಯಾಕೆಟ್ ತೊಗೊಂಡು ಬಂದು ಪ್ಯಾಕೆಟನ್ನೇ ಆ ಬಟ್ಲುಗಳಲ್ಲಿಟ್ಟು ದಾನವಾಗಿ ಕೊಡ್ಬೋದು, ಅಥವಾ ಪ್ಯಾಕೆಟ್ಗಳನ್ನೇ ಇಟ್ಬಿಟ್ಟು ದಕ್ಷಿಣೆ ಸಹಿತ ದಾನವಾಗಿ ಕೊಡ್ಬೋದು. ನಿಮ್ಮ ಅನುಕೂಲ ನೋಡ್ಕೊಳ್ರಿ. ಯಾಕೆ ಅಂದರೆ ಪ್ರತಿ ಬಾರಿನೂ ಹಿತ್ತಾಳೆ ಬಟ್ಲುಗಳು ತರೋದಕ್ಕೆ ಆಗೋದಿಲ್ಲ ಅಂತ ಕೆಲವೊಬ್ಬರಿಗೆ ಅನಾನುಕೂಲಗಳಿರುತ್ತೆ. ಹೇಗಾದರೂ ಮಾಡ್ಬೋದು. ಇಲ್ಲ ನಮಗೆ ಶಕ್ತಿ ಇದೆ ಅಂದರೆ ಒಂದೊಂದು ಹಿತ್ತಾಳೆ ಹಿತ್ತಾಳೆದೋ ತಾಮ್ರದ್ದೋ ಬಟ್ಲುಗಳನ್ನು ತೊಗೊಂಡು ಬರ್ರಿ, ಅದರಲ್ಲಿ ನೀವು ಪ್ಯಾಕೆಟ್ಗಳನ್ನು ಇಟ್ಟು ದಾನವಾಗಿ ಕೊಡ್ಬೋದು. ಈಗ ಇನ್ನೊಂದು ಮುಖ್ಯವಾದ ವಿಷಯ, ಹಾಲು ಮೊಸರು ಕೊಡುವಾಗ ವ್ರತಗಳು ಬರುತ್ತೆ ಮಧ್ಯದಲ್ಲಿ. ಒಂದು ಹಾಲಿನ ವ್ರತ, ಕ್ಷೀರವ್ರತ, ಇನ್ನೊಂದು ದಧಿ ವ್ರತ ಅಂತ ಎರಡು ವ್ರತಗಳು ಬರುತ್ತೆ. ಆವಾಗ ಕೊಡಬೇಕಾ ಅಂದರೆ ಆಗ ಎರಡು ದ್ವಾದಶಿ ಹಾಲು ಮೊಸರನ್ನು ಕೊಡಲಿಕ್ಕೆ ಹೋಗಬೇಡ್ರಿ. ಅಂದರೆ ಹಾಲಿಂದಿದ್ದಾಗ ಹಾಲು ಕೊಡಬೇಡ್ರಿ, ಮೊಸರು ಕೊಡ್ರಿ. ಮೊಸರಿಂದಿದ್ದಾಗ ಹಾಲು ಕೊಡ್ರಿ, ಮೊಸರು ಕೊಡಬೇಡ್ರಿ. ಈಗ ಮೊಸರಿನ ಜಾಗದಲ್ಲಿ ದಕ್ಷಿಣೆಯನ್ನು ಇಟ್ಟು ಕೊಟ್ಬಿಡ್ರಿ. ಆ ಬಟ್ಲಲ್ಲಿನೇ ದಕ್ಷಿಣೆಯನ್ನು ಇಟ್ಟು ಇದು ಮೊಸರಿಗೆ, ಹಾಲಿಗೆ. ಈಗ ನಾವು ಅರ್ಧ ಲೀಟ್ರ್ ಹಾಲಿಗೆ ಎಷ್ಟು ದ ಎಷ್ಟು ದುಡ್ಡನ್ನು ಕೊಟ್ಟು ತೊಗೊತೀವೋ ಅಷ್ಟು ದಕ್ಷಿಣೆಯನ್ನು ಆ ಪಾತ್ರೆಯಲ್ಲೇ ಇಟ್ಟು ಇದು ಹಾಲಿಗಾಗಿ ಅಂತ ಕೊಟ್ಬಿಡೋದು. ಈಗ ಮೊಸರು ಎಷ್ಟಕ್ಕೆ ತೊಗೊತೀವೋ ಅರ್ಧ ಲೀಟ್ರು ಅಷ್ಟು ದುಡ್ಡನ್ನು ಇಟ್ಬಿಟ್ಟು ದಕ್ಷಿಣೆಯನ್ನು ಇದು ಮೊಸರಿಗಾಗಿ ಅಂತ ಕೊಡೋದು. ಈ ಥರ ನೀವು ದಾನವನ್ನು ಕೊಡಬೇಕಾಗುತ್ತೆ.
ಇದನ್ನು ಅಷ್ಟೇ ಪ್ರತಿ ದ್ವಾದಶಿ ಕೊಡಬೇಕು. ಇನ್ನು ಸಂಕಲ್ಪ ಮಾಡಿ ತೆಗೆದಿಟ್ಟರೆ ಹಾಲು ಒಡೆದೋಗುತ್ತಲ್ಲ ಅಂತ ನೀವು ಕೇಳ್ಬೋದು. ಮೊದಲು ಬೆಳಗ್ಗೆ ಹಾಲು ತೊಗೊಂಡು ಬಂದು, ಹಾಲು ಮೊಸರು ಯಾವುದು ವ್ರತ ಇರುತ್ತೋ ಅದನ್ನು ಬಿಟ್ಟು ಬೇರೆ ತೊಗೊಂಡು ಬನ್ನಿರಿ. ಹಾಲಿನ ವ್ರತ ಇದ್ದಾಗ ಹಾಲು ತರಬೇಡ್ರಿ, ಮೊಸರು ಒಂದೇ ತೊಗೊಂಡು ಬರ್ರಿ. ಅದನ್ನು ನೀವು ಸಂಕಲ್ಪ ಮಾಡಿಕೊಂಡು ದೇವ್ರ ಮುಂದೆ ಇಟ್ಬಿಟ್ಟು ದೇವರಿಗೆ ಸಮರ್ಪಣೆಯನ್ನು ಮಾಡಿ ತೆಗೆದು ಫ್ರಿಜ್ಜಲ್ಲಿ ಇಟ್ಟಿರ್ರಿ. ಆಮೇಲೆ ನೀವು ದಾನಕ್ಕೆ ತೊಗೊಂಡು ಹೋಗುವಾಗ ತೊಗೊಂಡು ಹೋಗ್ಬೋದು. ಯಾಕಂದರೆ ಹಾಲು ಆಚೆ ಕಡೆ ಇಟ್ಬಿಟ್ರೆ ಒಡೆದು ಹೋಗ್ಬಿಡುತ್ತೆ. ಹಾಗಾಗಿ ಈ ಥರ ನೀವು ಅನುಕೂಲವನ್ನು ಮಾಡಿಕೊಂಡು ಹಾಲು ಮೊಸರು ದಾನವನ್ನು ಕೊಡ್ಬೋದು. ಇನ್ನು ಮೂರನೇ ವರ್ಷ, ಎರಡನೇ ವರ್ಷ ಹಾಲು ಮೊಸರು ಆಗಿದೆ ಅನ್ನೋರು ಮೂರನೇ ವರ್ಷ ಏನು ಮಾಡಬೇಕು ಅಂದರೆ ಮುತ್ತೈದೆಯನ್ನು ಕರೆದು ಕಾಲನ್ನು ತೊಳಿಬೇಕು. ಒಬ್ಬ ಮುತ್ತೈದೆಯನ್ನು ಮನೆಗೆ ಆಹ್ವಾನ ಮಾಡಬೇಕು. ಅವರಿಗೆ ಒಂದು ಮಣೆಯನ್ನು ಹಾಕಿ ಬಾಗಿಲ ಮುಂದೆ ಜಾಗ ಇದ್ದರೆ ಅಲ್ಲೇ ಮಾಡಬೇಕು, ಇಲ್ಲ ಅಂದರೆ ಬಚ್ಚಲಲ್ಲೂ ಸಹ ಕರ್ಕೊಂಡೋಗಿ ಕಾಲನ್ನು ತೊಳಿಬೋದು. ಒಂದು ಮಣೆಯನ್ನು ಹಾಕಿ ಮಣೆ ಮೇಲೆ ನಿಲ್ಲಿಸಿ ಮುತ್ತೈದೆಯನ್ನು ಫಸ್ಟು ಅರಿಶಿನ ಕುಂಕುಮ ಕೊಡಬೇಕು ಅವರಿಗೆ. ಆಮೇಲೆ ಕಾಲನ್ನು ತೊಳಿಬೇಕು. ಕಾಲಿಗೆ ನೀರು ಹಾಕಿ ಫಸ್ಟ್ ಕಾಲು ತೊಳೆದ್ಬಿಟ್ಟು ಆಮೇಲೆ ಅರಿಶಿನವನ್ನು ಕಲಸಿ ಇಟ್ಕೊಂಡಿರಬೇಕು, ನೀರು ಅರಿಶಿನ. ಆ ಅರಿಶಿನವನ್ನು ಕಾಲಿಗೆ ಹಚ್ಚಬೇಕು. ಆಮೇಲೆ ಮತ್ತೆ ಕಾಲು ತೊಳಿಬೇಕು. ಅರಿಶಿನ ಹಚ್ಚಿದ ಮೇಲೆ ನೀರು ಹಾಕಿ ಅರಿಶಿನ ಕುಂಕುಮವನ್ನು ಹಚ್ಚಿಬಿಟ್ಟು ಅವ್ರಿಗೆ ನಮಸ್ಕಾರವನ್ನು ಮಾಡಿ ಒಳಗಡೆ ಕರ್ಕೋಬೇಕು ಮನೆಯಲ್ಲಿ. ಆಮೇಲೆ ಕೂಡಿಸ್ಬಿಟ್ಟು ಅವ್ರಿಗೆ ಏನಾದರೂ ತಾಂಬೂಲವನ್ನು ಕೊಡೋದು, ಹಣ್ಣು ಕಾಯಿ ಏನಿರುತ್ತೋ ಅದನ್ನು ತಾಂಬೂಲ ದಕ್ಷಿಣ ಸಹಿತ ಅವರಿಗೆ ಬ್ಲೌಸ್ ಪೀಸು ದಾನವಾಗಿ ಕೊಡೋದು, ಬಳೆ ಎಲ್ಲನೂ ಮುತ್ತೈದೆಗೆ ಇಡುವಂಥ ಮಂಗಳ ದ್ರವ್ಯಗಳನ್ನಿಟ್ಟು ಹೂವನ್ನು ಕೊಟ್ಟು ದಾನವಾಗಿ ಕೊಡೋದು. ಈ ಥರ ಪ್ರತಿ ದ್ವಾದಶಿನೂ ಕಾಲು ತೊಳಿಬೇಕು, ಆಯಿತಾ? ಬೆಳಗ್ಗೆನೇ ತೊಳಿಬೇಕಾ? ಬೆಳಗ್ಗೆ ಆಗದೇ ಇದ್ದರೆ ಸಂಜೆನೂ ತೊಳಿಬೋದು. ಬೆಳಗ್ಗೆ ಆದರೆ ಬೆಳಗ್ಗೆ ತೊಳಿರಿ, ಆಗಿಲ್ಲ ಅಂದರೆ ಸಂಜೆ ಮುಸ್ಸಂಜೆ ಹೊತ್ತಲ್ಲಿ ಕರೆದು ತೊಳೆದ್ರೆ ಇನ್ನೂ ಒಳ್ಳೆಯದಲ್ವ? ಲಕ್ಷ್ಮಿ ಬರುವಂತಹ ಹೊತ್ತಲ್ಲಿ ಗೋಧೂಳಿ ಸಮಯದಲ್ಲಿ ಮಾಡ್ಬೋದು. ಈ ಥರ ಮಾಡಿ ಕೊನೆಯದಾಗಿ ಈಗ ಈ ಎಲ್ಲ ಒಂದು ದಾನಗಳ ಬಗ್ಗೆನೂ ಹೇಳ್ತಾ ಹೋಗ್ತೀನಿ. ಮೊದಲನೇದು ಅರಿಶಿನ ಕುಂಕುಮದ್ದು ದಾನವನ್ನು ಕೊಟ್ಟಾಗ ಕೊನೆ ದ್ವಾದಶಿ ಅಂದರೆ ಉತ್ಥಾನ ದ್ವಾದಶಿ ದಿವಸ ಯಾರಿಗಾದರೂ ನಿಮಗೆ ಸಾಧ್ಯವಾದರೆ, ಶಕ್ತಿ ಇದ್ದರೆ ಎರಡು ಚಿಕ್ಕವಾದರೂ ಪರವಾಗಿಲ್ಲ, ಅರಿಶಿನ ಕುಂಕುಮದ ಪ್ಯಾಲೆಗಳನ್ನು ತೊಗೊಂಡು ಬಂದು, ಬಟ್ಲುಗಳನ್ನು ತೊಗೊಂಬಂದು ದಾನವಾಗಿ ಕೊಡಬೇಕು. ಆಗಿಲ್ಲ ಅಂದರೆ ತೊಂದರೆ ಇಲ್ಲ, ನಿಮ್ಮ ಅನುಕೂಲ ನೋಡ್ಕೊಂಡು ಮಾಡಿಕೊಳ್ಳ್ರಿ. ಹಾಲು ಮೊಸರು ತೊಗೊಂಡು ಕೊಟ್ಟವರು ಅಷ್ಟೇ, ಕೊನೆಯದಾಗಿ ಹಿತ್ತಾಳೆದು ಅಥವಾ ಸಾಧ್ಯವಾದರೆ ಬೆಳ್ಳಿ ಬಟ್ಲುಗಳು ದಾನವಾಗಿ ಕೊಡ್ಬೋದು. ಈಗ ಕಾಲು ತೊಳೆದಿದ್ದಕ್ಕೆ ಮೂರನೇ ವರ್ಷಕ್ಕೆ ಕೊನೆಯದು ಅಂದರೆ ಉತ್ಥಾನ ದ್ವಾದಶಿ ದಿನ ಅವತ್ತು ಸಹ ಕಾಲನ್ನು ತೊಳೆದು ಕಾಲುಂಗುರವನ್ನು ದಾನವಾಗಿ ಕೊಡಬೇಕು ಮುತ್ತೈದೆಗೆ. ಇದು ಪದ್ಧತಿ. ಇನ್ನು ನಾಲ್ಕನೇ ವರ್ಷ ತೆಂಗಿನಕಾಯಿ ಬಳೆ ಜೊತೆಗೆ ಅರಿಶಿನ ಕುಂಕುಮ ದಾನವನ್ನು ಕೊಡೋದು. ತೆಂಗಿನಕಾಯಿ ಮುಖ್ಯ ಇದರಲ್ಲಿ, ಈ ನಾಲ್ಕನೇ ವರ್ಷದ ದಾನದಲ್ಲಿ.
ತೆಂಗಿನಕಾಯಿ ಬಳೆ ಇಟ್ಬಿಟ್ಟು ಅರಿಶಿನ ಕುಂಕುಮದ ಜೊತೆಗೆ ದಾನವಾಗಿ ಕೊಡೋದು. ಈ ಥರ ಕೊಟ್ಕೊಂಡು ಹೋಗೋದು. ಕೊನೆಯದಾಗಿ ಏನು ಇದಕ್ಕೇನು ಕೊಡಬೇಕು ಅಂತ ಇಲ್ಲ ಸ್ನೇಹಿತರೆ, ನಿಮ್ಮ ಅನುಕೂಲ ವಸ್ತ್ರ, ಸೀರೆ, ಬ್ಲೌಸು ಏನಾದರೂ ಕೊಡ್ಬೋದು. ಈಗಿನ ಮುಂದೆ ಹೇಳ್ತಕ್ಕಂಥ ದಾನಗಳು ಹೆಚ್ಚು ಕಡಿಮೆ ಹಿಂದೆ ಮುಂದೆ ಹೇಗಾದರೂ ಕೊಡ್ಬೋದು. ಈ ಮೂರು ನಾಲ್ಕು ವರ್ಷದ ಏನು ಹೇಳಿದೆ ನಾನು, ಇದು ಮಾತ್ರ ಕಂಟಿನ್ಯೂಸ್ ಹೀಗೆ ಮಾಡಬೇಕು. ಒಂದಾದಮೇಲೆ ಒಂದು ನಾಲ್ಕು ವರ್ಷ ಮಾಡಬೇಕು. ಆಮೇಲೆ ನೀವು ನಿಮ್ಗೆ ಅನುಕೂಲ ಯಾವುದು ಇಷ್ಟ ಆಗುತ್ತೋ ಆ ದಾನಗಳನ್ನು ಕೊಡ್ತಾ ಹೋಗ್ಬೋದು. ನೆಕ್ಸ್ಟು ಐದನೇ ವರ್ಷ ಬೆಣ್ಣೆ ಕೃಷ್ಣನ ದಾನ. ಅಂದರೆ ಪ್ರತಿ ದ್ವಾದಶಿನೂ ಒಂದು ಬಟ್ಲು ತೊಗೋಬೇಕು, ಹಿತ್ತಾಳೆದು ತಾಮ್ರದ್ದು ಬಟ್ಲು ತೊಗೊಂಡು ಅದರಲ್ಲಿ ಬೆಣ್ಣೆಯನ್ನು ಹಾಕಿ ಬೆಣ್ಣೆ ಒಳಗಡೆ ಒಂದು ಪಂಚಲೋಹದ್ದು ಹಿತ್ತಾಳೆದು ಈ ಅಂಬೆಗಾಲ ಕೃಷ್ಣ ಸಿಗುತ್ತಲ್ಲ, ಡೊಗ್ಗಾಲ್ ಕೃಷ್ಣ ಚಿಕ್ಕದಾಗಿರೋದು, ಅದನ್ನು ತಂದು ಬೆಣ್ಣೆ ಒಳಗಿಟ್ಟು ತಾಂಬೂಲ ದಕ್ಷಿಣೆ ಸಹಿತ ದಾನವಾಗಿ ಕೊಡಬೇಕು. ಪ್ರತಿ ದ್ವಾದಶಿನೂ ಇದೇ ಥರ ಕೊಡಬೇಕು. ಕೊನೆ ದ್ವಾದಶಿ ನಿಮಗೆ ಸಾಧ್ಯವಾದರೆ ಒಂದು ಬೆಳ್ಳಿ ಕೃಷ್ಣನನ್ನು, ಅಂಬೆಗಾಲ್ ಕೃಷ್ಣ ಚಿಕ್ಕದಾಗಿ ಸಿಗುತ್ತೆ ಬೆಳ್ಳಿದು, ಅದನ್ನು ತಂದು ಇಟ್ಟು ದಾನವಾಗಿ ಕೊಡ್ಬೋದು. ಇದನ್ನು ಸಹ ಮುತ್ತೈದೆಗೆ ಕೊಡಬೇಕಾಗುತ್ತೆ. ಸಂತಾನ ಭಾಗ್ಯಕ್ಕಾಗಿ ಈ ಒಂದು ವ್ರತವನ್ನು ಮಾಡ್ತಾರೆ ಸ್ನೇಹಿತರೆ ಈ ಒಂದು ಚಾತುರ್ಮಾಸದಲ್ಲಿ. ನಿನ್ನೆ ಒಬ್ಬರು ಕಮೆಂಟ್ ಹಾಕಿದರು ನನಗೆ, ನಮ್ಮ ಮಗಳಿಗೆ ಮಕ್ಕಳಾಗಿಲ್ಲ, ಹಾಗಾಗಿ ಅವಳ ಪರವಾಗಿ ಏನಾದರೂ ನಾನು ಈ ಒಂದು ಚಾತುರ್ಮಾಸದಲ್ಲಿ ಸೇವೆಯನ್ನು ಮಾಡ್ಬೋದಾ ದೇವರಿಗೆ ಅಂತ ಕೇಳಿದ್ರಿ. ಈ ಒಂದು ಸೇವೆಯನ್ನು ನಿಮ್ಮ ಮಗಳ ಕೈಯಿಂದನೇ ಮಾಡಿಸ್ಬೇಕು. ಈಗ ಮದುವೆ ಆಗೋದಕ್ಕೆ, ಇನ್ಯಾವುದಕ್ಕಾದರೂ ಉದ್ಯೋಗಕ್ಕೆ, ಇಂಥ ಸಮಸ್ಯೆಗಳಿಗೆ ತಾಯಿ ಅಥವಾ ಅಕ್ಕ ತಂಗಿ ಯಾರಾದರೂ ಮಾಡ್ಬೋದು. ಮಕ್ಕಳಾಗೋದಕ್ಕೆ ಅವರೇ ಮಾಡಿದ್ರೇ ತುಂಬ ಬೇಗನೆ ಫಲ ಸಿಗುತ್ತೆ. ಆದರೆ ಅದೇ ಉತ್ತಮ ಅಂತ ನಾನು ಹೇಳ್ತೀನಿ. ಹಾಗಾಗಿ ಯಾರಿಗೆ ಮಕ್ಕಳ ಅಪೇಕ್ಷೆ ಇದೆಯೋ ಅವ್ರ ಕೈಯಿಂದ ನೀವು ಮಾಡಿಸ್ಬೋದು. ಯಾರು ನನಗೆ ಕಮೆಂಟ್ ಹಾಕಿದ್ರೋ ಅವ್ರ ಹೆಸರು ನನಗೆ ನೆನಪಿಲ್ಲ, ಅವ್ರಿಗಾಗಿ ತಿಳಿಸ್ತಾ ಇದ್ದೀನಿ. ಇನ್ನು ಯಾರು ಸಂತಾನ ಭಾಗ್ಯಕ್ಕಾಗಿ ಕಾಯ್ತಾ ಇದ್ದೀರೋ ಅಂಥವರು ಈ ದಾನವನ್ನು ಹಿಡಿಬೋದು. ಚಾತುರ್ಮಾಸದಲ್ಲಿ ಭಗವಂತನ ಅನುಗ್ರಹ ಆಗುತ್ತೆ. ಇದಾದ ಮೇಲೆ ತುಳಸಿ ದಾನವನ್ನು ಮಾಡ್ಬೋದು. ಕೃಷ್ಣನ ಸಮೇತವಾಗಿ ತುಳಸಿಯನ್ನು ದಾನವಾಗಿ ಕೊಡಬೇಕು. ಒಂದು ಅಂಬೆಗಾಲ ಕೃಷ್ಣನನ್ನು ತುಳಸಿಯಲ್ಲಿಟ್ಟು ದಾನವಾಗಿ ಕೊಡಬೇಕು. ಪ್ರತಿ ದ್ವಾದಶಿ ತುಳಸಿ ದಾನವನ್ನು ಮಾಡಬೇಕು. ನೀವು ಕೊಂಡ್ಕೊಂಬಂದು ಸಹ ಕೊಡ್ಬೋದು. ಸಾಧ್ಯ ಇದೆ, ಮನೆಯಲ್ಲಿ ತುಂಬ ದೊಡ್ಡ ಜಾಗ ಇದೆ ಅಂತಂದರೆ ತುಳಸಿ ಬೀಜಗಳನ್ನು ಹಾಕ್ರಿ ಅಥವಾ ತುಳಸಿ ಸಸಿಗಳನ್ನು ನೆಡ್ರಿ, ಬೇಗನೆ ಬರುತ್ತೆ. ನಾನು ತೊಗೊಂಡು ಬಂದೇ ಕೊಟ್ಟಿದ್ದೆ ಸ್ನೇಹಿತರೆ. ತುಳಸಿ ಗಿಡಗಳೇನೋ ಸಿಗುತ್ತೆ ಈಗೆಲ್ಲ ಗಿಡಗಳು ಮಾರೋ ಜಾಗದಲ್ಲಿ. ತಂದುಬಿಟ್ಟು ದೇವ್ರ ಮುಂದೆ ಇಟ್ಟು ತುಳಸಿ ಕೃಷ್ಣನನ್ನು ಇಟ್ಟು ಕೃಷ್ಣನಿಗೆ ಪೂಜೆಯನ್ನು ಮಾಡಿಕೊಂಡು ನಾವು ತುಳಸಿಗೂ ಸಹ ಗೆಜ್ಜೆ ವಸ್ತ್ರ ಹೂವನ್ನು ಏರಿಸಿ ಪೂಜೆ ಮಾಡ್ಕೋಬೇಕು. ಕೃಷ್ಣನಿಗೂ ಸಹ ಪೂಜೆಯನ್ನು ಮಾಡಿ ಆಮೇಲೆ ಸಂಕಲ್ಪ ಮಾಡ್ಕೊಂಡಿರ್ತೀರಲ್ವ ನೀವು, ಸಂಜೆ ಸಹ ತೊಗೊಂಡೋಗಿ ಮುತ್ತೈದೆಗೆ ದಾನವಾಗಿ ಕೊಡಬೇಕು. ಇಲ್ಲಿಗೆ ಆರು ದಾನಗಳಾಯಿತು ಸ್ನೇಹಿತರೆ. ಮೊದಲನೇ ವರ್ಷ ಅರಿಶಿನ ಕುಂಕುಮ ದಾನ, ಎರಡನೇ ವರ್ಷ ಹಾಲು ಮೊಸರು ದಾನ, ಮೂರನೇ ವರ್ಷ ಕಾಲು ತೊಳೆಯೋದು ಮುತ್ತೈದೆಗೆ, ನಾಲ್ಕನೇ ವರ್ಷ ಬಳೆ ತೆಂಗಿನಕಾಯನ್ನು ಕೊಡೋದು. ಇನ್ನು ಐದನೇ ವರ್ಷದಿಂದ ನೀವು ಏನು ಬೇಕಾದರೂ ಮಾಡ್ಕೋಬೋದು, ನಿಮ್ಮ ಅನುಕೂಲ.
ಬೆಣ್ಣೆ ಕೃಷ್ಣಂದು ಹೇಳಿದೆ, ಅದನ್ನು ಮಾಡ್ಕೋಬೋದು. ಆಮೇಲೆ ತುಳಸಿ ಕೃಷ್ಣನ ಸಮೇತ ದಾನವಾಗಿ ಕೊಡೋದು. ಇದಿಷ್ಟು ಆರು ದಾನಗಳ ಬಗ್ಗೆ ಈಗ ನಿಮಗೆ ತಿಳಿಸ್ಕೊಟ್ಟೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ದಾನಗಳನ್ನು ಹೇಳ್ತಾ ಹೋಗ್ತೀನಿ. ನೀವು ಒಂದು ಕಡೆ ಬರೆದಿಟ್ಕೊಳ್ರಿ, ನಿಮ್ಗೆ ಯಾವುದು ಸಾಧ್ಯವಾಗುತ್ತೋ ಆ ದಾನಗಳನ್ನು ಕೊಡ್ತಾ ಹೋಗ್ರಿ. ಸಾಧ್ಯವಾದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬರೆದು ಹಾಕ್ತೀನಿ ಸ್ನೇಹಿತರೆ. ಆಗಿಲ್ಲ ಅಂದರೆ ಯಾರೂ ತಪ್ಪು ತಿಳ್ಕೊಬೇಡ್ರಿ, ನೀಟಾಗಿ ಕ್ಲಿಯರಾಗಿ ವಿವರಿಸಿದ್ದೀನಿ. ಒಂದು ಸಲ ಅಲ್ಲ, ಇನ್ನು ಎರಡು ಸಲ ಮೂರು ಸಲ ನೀವು ವಿಡಿಯೋ ನೋಡಿಕೊಂಡು ನೀಟಾಗಿ ದಾನ ಧರ್ಮಗಳನ್ನು ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಮತ್ತೆ ಏನಾದರೂ ಡೌಟ್ಸ್ ಇದ್ದರೆ, ನಾನು ಹೇಳಿರೋದು ಬಿಟ್ಟು ಬೇರೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ತಿಳಿಸ್ತೀನಂತೆ. ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.